ಮಲಗೆ ಮಲಗೆ ಹೇ ಮಲಗೆ ಮಲಗೆ.
ಡುಂಪಾ ಪಾ ಡುಪಾ ಡುಪಾ.
ಓಹೋ, ಈ ತರ ಇದೆ ಜಾಗ ಇಲ್ಲಿ. ರಾತ್ರಿ ಹೆಂಗಾಯ್ತು ನೋಡಿ ಗೈಸ್. ಲವ್ ಮಂಡಿ ಚಿಪ್ಪು. ಓಹೋ, ಇದು ಯಾವ ಊರು ಗೊತ್ತಿಲ್ಲ ಗೈಸ್, ಸಖತ್ತಾಯ್ತು ನೋಡಿ. ಲೋ ಹುಷಾರ್ ಕಣ್ಲ, ಎಲ್ಲೋ ಹೋಯ್ತಿದ್ದೆ ಗುಹೆ ಒಳಕ್ಕೆ, ಒಳಗಡೆ ಬ್ರಹ್ಮ ರಾಕ್ಷಸ ಇದ್ದಾನು.
ಎಷ್ಟು ದೂರ ಇದೆ, ಅಲ್ಲಿ ಮೇಲ್ಗಡೆ ಹೋಗ್ತೀವಿ ಅಂದ್ರೆ.
ದೂರ ಆಯ್ತಾ, ತಲೆ ಕೆಟ್ಟೋಗೈತೆ ನಿಂಗೆ.
ಅಣ್ಣ ಯಾಕಣ್ಣ ಅಲ್ಲಿ ತೋರಿಸಿದ್ 1K zoom ಹಾಕಿ ನಾವು ನಡ್ಕೊಂಡು ರೀಚ್ ಆಗಿದ್ವಿ. ಆಬಾನನು ತಾರೆ ಜೊತೆ ಸೇರಿ ಈ ಸೇವೆಕ್ಕಿಗೂ ಸ್ವಲ್ಪ ಬಿಸಿ. Hi guys, Welcome back to our new vlog on Saga Stories.
Welcome back. Yes.
ಬೆಳಗ್ಗೆ ಎದ್ವಿ, ಇವಾಗ ಇನ್ನೂ 5:30 ಗೈಸ್, 4:45ಗೆ ಎದ್ವಿ.
ಒಂದು ಅಡ್ವೆಂಚರಸ್ ವ್ಲಾಗ್. ಅಡ್ವೆಂಚರ್ ಇಲ್ಲ, ನಾರ್ಮಲ್.
ನಾರ್ಮಲ್ ವ್ಲಾಗ್, ಬಟ್ ನಮಗೆ ಅಡ್ವೆಂಚರು. ಸನ್ರೈಸ್ ನೋಡೋಣ ಅಂತ ಬೆಳಿಗ್ಗೆ ಬೇಗ ಎದ್ದು ಹೋಗ್ತಾ ಇದೀವಿ. ನಾವು 4 ಜನ ಹೋಗ್ತಾ ಇದೀವಿ.
5:30ಗೆ ಎದ್ರೆ ಯಾವ ಸನ್ರೈಸ್ ಕಂಡ?
ನಡಿ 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 ನಡಿ. ಒಬ್ಬ ಮಿತ್ರದ್ರೋಹಿ ಬರ್ತಾ ಇಲ್ಲ ನನ್ನ ಜೊತೆ ಬರ್ತೀನಿ ಅಂತ ನಂಬಿಸಿ ರಾತ್ರಿ 12 ಗಂಟೆಗೆ ಮೆಸೇಜ್ ಹಾಕೋನೆ, ಬರಲ್ಲ ಬೆಳಿಗ್ಗೆ ಅಂತ. ಅವ್ರು ಯಾರು ಅಂದರೆ ಶಿವಕುಮಾರ್. ಶಿವಕುಮಾರ್ ಬರ್ತಾ ಇಲ್ಲ ಗೈಸ್. ಸೊ ನಾವು 4 ಜನ ಹೋಗ್ತಾ ಇದೀವಿ. ಸೊ ಲೇಟ್ ಆಗಿಬಿಟ್ಟಿದೆ, ಇನ್ನು ಹೋಗ್ತಾ ಹೋಗ್ತಾ ಸಿಗ್ತೀವಿ ಬನ್ನಿ. ಎಲ್ಲಿ ಹೋಗ್ತಾ ಇದೀವಿ?
ಅಂಡ್ ನಾವು ಕುಂತಿ ಬೆಟ್ಟಕ್ಕೆ ಹೋಗ್ತಾ ಇದೀವಿ.
ಎಸ್ ಗೈಸ್,
ಒಂದ್ಸತಿನೂ ಹೋಗಿಲ್ಲ ನಾನು ಸಚಿನ್ ಎಲ್ಲ.
ನಾನು ಹೋಗಿಲ್ಲ ಕುಂತಿ ಬೆಟ್ಟಕ್ಕೆ. ಸೊ ಕುಂತಿ ಬೆಟ್ಟಕ್ಕೆ ಬೈಕ್ ರೈಡ್ ಹೋಗ್ತಾ ಇದೀವಿ ಸನ್ರೈಸ್ ನೋಡೋಕ್ಕೆ. ಹೆಂಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಎಲ್ಲ ತೋರಿಸ್ತೀವಿ ಬನ್ನಿ. ಯಾರೆಲ್ಲ ಸಾಗಾ ಸ್ಟೋರಿ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡಿ.
ರಾತ್ರಿ ಹೊತ್ತು ಹಿಂಗ್ ಬಂದ್ರೆ ಎಕ್ಕಡದಲ್ಲಿ ಹೊಡೆದೋಡ್ಸಲ್ವ ನಿನ್ನ?
ಹೆಂಗಾಕತ್ತಲ್ಲ ಬೆವರಲ್ವ ಅಷ್ಟೆಲ್ಲ ಮುಚ್ಕೊಂಡ್ರೆ.
ಇವನ್ ಫಸ್ಟ್ ಆಫ್ ಆಲ್ ಇವನು ಬೇವ್ರ ನಾಯಿ. ರಾತ್ರಿ 10 ಗಂಟೆಗೆ ಗುಡ್ ನೈಟ್ ಕಳ್ಳರು. ಇದಕ್ಕೊಂದು ಇಂಟರ್ವ್ಯೂ ಮಾಡೋಣ ಬಿಡು. ಏನ್ ಆಗ್ಲಿ, ಕ್ವಶನ್ ಮೇಲೆ ಕ್ವಶನ್, ಕ್ವಶನ್ ಮೇಲೆ ಕ್ವಶನ್. ಜಗದಂಬ ಬಮ್ಮ, ಬೇಗ ರೆಡಿ ಆಗಮ್ಮ.
ಅಂಡ್ ನಾವು ಎನ್ಫೀಲ್ಡ್ ಮತ್ತು TVS ರಾನಿನಲ್ಲಿ ಉದಯ್ ಗಾಡಿ ಮತ್ತು ನನ್ನ ಬೈಕಲ್ಲಿ ಹೊರಟಿದ್ದೀವಿ ಬೈಕ್ ರೈಡು. ಸೊ ಸ್ವಲ್ಪ ವಾರ್ಮಪ್ ಆಗಲಿ ಅಂತ ಸ್ಟಾರ್ಟ್ ಮಾಡಿಬಿಟ್ಟಿದ್ದೆ.
ಆಯುಧ ಪೂಜೆ ಆದ್ಮೇಲೆ ಇವತ್ತೇ ತೆಗಿತಾರ ಅನ್ಸುತ್ತೆ.
ಇಲ್ಲ, ಒಂದ್ಸತಿ ಎಲ್ಲೋ ಆಚೆ ಹೋಗಿದೆ ಅಷ್ಟೇ, ಅದಾದ್ಮೇಲೆ ಇವತ್ತೇ ತೆಗಿತಾ ಇರೋದು. ಆಯುಧ ಪೂಜೆ ನಾಮನೂ ಅಳ್ಸೋಗಿಲ್ಲ. ಸೊ ಬನ್ನಿ ಬೈಕ್ ರೈಡ್ ಹೋಗೋಣ ನಮ್ಮ ಜೊತೆ. Welcome to Saga Stories. Shivakumar ಬರ್ತಾರೆ ಹೇಳಿದ್ವಿ, ದೊಡ್ಡ ಮಿತ್ರದ್ರೋಹಿ ಶಿವಕುಮಾರ್.
ಕಮೆಂಟ್ ಅಲ್ಲಿ ಒದ್ದೋಡ್ಸಿ.
ಹಾಂ, ಶಿವಕುಮಾರ್ ಬೈರಿ ಗೈಸ್, ಯಾಕೆ ಬಂದಿಲ್ಲ ಶಿವಕುಮಾರ್ ಅವರೇ, ಯಾಕೆ ಬಂದಿಲ್ಲ ಶಿವಕುಮಾರ್ ಅವರೇ ಅಂತ ಬೈರಿ ಗೈಸ್ ಅವ್ನಿಗೆ.
ಗೈಸ್, 6:15ಗೆ ಸನ್ರೈಸ್ ಅಂತ ತೋರಿಸ್ತಿತ್ತು. ನಾವು 6:15ಗೆ ಇನ್ನೂ ಕೆಳಗಡೆನೆ ಇದೀವಿ.
6:14.
ಹಾ.
ಒಟ್ನಲ್ಲಿ ರೀಚ್ ಆಗಿದೆ.
ಬಂದ್ ರೀಚ್ ಆಗಿದೆ. ಸನ್ರೈಸ್ ಆಗೋಗಿರುತ್ತೆ ಅಂದ್ರೂ ಹೋಗ್ತಾ ಇದೀವಿ. ಇದೇ ಕುಂತಿ ಬೆಟ್ಟ. ಇಲ್ಲಿ ಸ್ಟಾರ್ಟಿಂಗ್ ದೇವಸ್ಥಾನ ಸ್ಟೆಪ್ಸ್ ಇದೆ, ಆಮೇಲೆ ಡೈರೆಕ್ಷನ್ ಇದೆಯಂತೆ.
ಸೊ ನಾವಿವಾಗ ಜಸ್ಟ್ ಶುರು ಮಾಡಿದ್ವಿ ಗೈಸ್ ಮೆಟ್ಲತನ.
ಮೆಟ್ಲು ಆಮೇಲಿಂದ ಮೆಟ್ಲಿಲ್ಲ.
ಮೆಟ್ಲಿಲ್ಲ. ಹ್ಞೂ, ನಾನು ಏನು ಮೆಟ್ಲು ಥರ ಐತಲ್ಲ, ಇದ ತಕ್ ಬಂದ್ವ ಇಲ್ವೇ ಹೆಂಗೆ ಅಂತ ಅನ್ಕೊಂಡೆ.
ಎಷ್ಟು ದೇವಸ್ಥಾನ
ಹೆಂಗೈತೆ ಅಂತ ಗೊತ್ತಿಲ್ಲ, ಫಸ್ಟ್ ಟೈಮ್ ಬಂದಿರೋದು.
ಅಲ್ಲ, ನಾವ್ ಹಿಂಗೆ ಹೋಗಿದ್ರೆ ಚುಂಚನಗಿರಿಗೆ ಹೋಗ್ಬಿಡ್ತಾ ಇದ್ವಿ.
ಟೋಟಲ್?
ಇನ್ನೂ ಅಯ್ಯಪ್ಪ 50 ಕಿಲೋಮೀಟ್ರ್ ಹೋಗ್ಬೇಕು. ಹಾಂ,
7, 1 2 3 4 7 ಜನ.
ಸ್ಟಾರ್ಟಿಂಗ್ ಒಂದು 20 ಮೆಟ್ಲಿತ್ತು, ಅದತ್ತಕ್ಕೆ ಸುಸ್ತಾಗೋಯ್ತು. ತುಂಬ ಸ್ಟೀಪ್ ಇತ್ತು ಮೆಟ್ಲು.
ಕಾಲ್ ಬರ್ತೈತೆ.
ಮೇಲ್ಗಡೆ ಇದೊಂದು ಟೆಂಪಲ್ ಇದೆ ಗೈಸ್. ಇದು ಯಾವ ಟೆಂಪಲ್ ಅಮ್ಮ? ನೋಡಿದೆ ಹೆಸರೇನಾದ್ರು?
ಗೊತ್ತಿಲ್ಲ,
ನಾವು ಹೆಸರು ನೋಡಲಿಲ್ಲ, ಯಾವ ಟೆಂಪಲ್, ಯಾವ ದೇವ್ರ ಟೆಂಪಲ್ ಅಂತ ಗೊತ್ತಾಗ್ಲಿಲ್ಲ. ಚೆನ್ನಾಗಿದೆ ಬೆಟ್ಟ, ಟೆಂಪಲ್ Temple is good.
ವಾಪಸ್ ಹೋಗ್ಬೇಕಾದ್ರೆ ಹೇಳ್ತೀವಿ.
ಇದು ನೋಡಿ ಬೆಟ್ಟ ಸಖತ್ತಾಗಿದೆ. ನಾವಿವತ್ತು ಸಾಗಾ ಸ್ಟೋರೀಸಲ್ಲಿ ಕುಂತಿ ಬೆಟ್ಟನ ನಿಮ್ಗೆ ಎಕ್ಸ್ಪ್ಲೋರ್ ಮಾಡಿಸ್ತಾ ಇದೀವಿ. ಸೊ ಕೊನೆ ತನಕ ನೋಡಿ, ಕುಂತಿ ಬೆಟ್ಟ ಚೆನ್ನಾಗಿದೆಯಾ? ನೆಕ್ಸ್ಟು ನೀವು ಬರೋಕ್ಕೆಲ್ಲ ಪ್ಲ್ಯಾನ್ ಮಾಡೋಕ್ಕೆ ಈಸಿ ಆಗುತ್ತೆ. ಯಾರ್ಯಾರು ಮುಂಚೆ ಬಂದಿದ್ದೀರಾ ಕಮೆಂಟ್ ಹಾಕಿ, ಕುಂತಿ ಬೆಟ್ಟಕ್ಕೆ ಒಂದ್ಸಲ ಬಂದಿದ್ರೆ ಬಂದಿದ್ವಿ ನಾವು ಹೋಗಿದ್ವಿ ಅಂತ. ದೇವಸ್ಥಾನ ಆದಮೇಲೆ
ನಾವು ಇಷ್ಟು ವರ್ಷ ಮೈಸೂರಲ್ಲಿದ್ರು ಬಂದಿಲ್ಲ.
ಎಸ್ ಬರೋಕ್ಕಾಗಿಲ್ಲ. ಹೌದಾ? ಓಹೋ, ಈ ಕಲ್ಲು ಹತ್ಬೇಕಂತ ಗೈಸ್, ಈಗ ಮೆಟ್ಲಿಲ್ಲ.
ಚಪ್ಪಲಿ ನಾನು ಇಲ್ಲೇ ಬಿಟ್ಬಿಡ್ತೀನಿ, ಆಗೋದೇ ಇಲ್ಲ ಇದ್ರಲ್ಲಿ.
ಡಂಕಣಕ ಅಣಕ ಇಲ್ಲೋ ಇಲ್ಲ, ಅಲ್ಲಿ ಮೇಲಿಂದ ಜಾರದೆ. ಸದ್ಯ ಶಿವಕುಮಾರ್ ಇಲ್ಲ, ಜಾರ್ ಬಿಡೋನು.
ಹಿಡ್ಕೊಮ ಹೆಂಗಮ್ಮ ಅಂತಳ ಈಗ. ಅವನೇ
ಅಲ್ಲ ವಾಮ ಹೆಂಗವ ಹೆಂಗ ಪೋಣವ.
ಸ್ಟಾರ್ಟಿಂಗ್ ಅಲ್ಲಿ ಟ್ವಿಸ್ಟ್.
ಏ, ಆ ಕಡೆಯಿಂದ ಚೆನ್ನಾಗಿರೋದು ಇತ್ತೇನೋ.
ಆ ಕಡೆ ಬೇರೆದಿದೆ ತುಂಬಾ.
ಲೋ, ಅಲ್ಲಿ ಕಾಲ್ ಇಡಕ್ಕೆ ಆಗಲ್ಲ, ಜಾರ್ತೈತೆ. ಗೊತ್ತಾಯ್ತು, ಕಾಲ್ ಇಡಕ್ಕೆ ಆಗಲ್ಲ. ಅಷ್ಟು ದುಡ್ಡು ಕೊಟ್ಟು ತಗೊಂಡಿದ್ದು ವೇಸ್ಟ್ ಗೈಸ್. ನಾವು ಪಾದರಕ್ಷೆ ನಮ್ಮ ಕೈಗೆ ಬಂದ್ಬಿಡ್ತು. ಇದನ್ನ ಶೂ ಹಾಕೊಂಡು ಹತ್ತಕ್ಕಾಗಲ್ಲ, ತುಂಬಾ ಪ್ರಾಪರ್ ಟ್ರೆಕ್ಕಿಂಗ್ ಶೂಸ್ ಬೇಕು ಹತ್ತಕ್ಕೆ.
ಗ್ರಿಪ್ ಇರ್ಬೇಕು.
ತುಂಬಾ ಸ್ಲೋಪ್ ಇದೆ.
ಗ್ರಿಪ್ ಇದೆ, ಆದ್ರೆ ಈ ಕಲ್ಲಿಗಲ್ಲ.
ನಮ್ದು ಗ್ರಿಪ್ ಇದೆ, ಆದ್ರೆ ಇದು ರನ್ನಿಂಗ್ ಶೂಸ್, ಟ್ರೆಕ್ಕಿಂಗ್ ಅಂತ ಅಲ್ಲ. ಇದು ಹಿಡ್ಕೊಂಡು ಹತ್ತಕ್ಕಾಗಲ್ಲ ಶೂ ಅಲ್ಲಿ, ಇಲ್ಲಿ ಜಾರ್ ಬಿದ್ದೇ ಹೋಯ್ತೀವಿ ಅನ್ಸುತ್ತೆ. ಒಂಥರ ಮಜಾ ಇದೆ ಅಲ್ಲ ಸ್ಟಾರ್ಟಿಂಗಲ್ಲೇ. Adventure adventure adventure, oh my god. ಒಂಥರ ಮಜಾ ಇದೆ ಈ ಕಲ್ಲನ್ನ ಹತ್ತುತ್ತಾ ಇರೋದು. ಇಷ್ಟು ದಿನ ಬರೀ ಮೆಟ್ಲತ್ತಿ ಅಭ್ಯಾಸ ಅಂದ್ರೆ ಟ್ರೈನ್ ಆಗಿತ್ತು, ಕಲ್ಲತ್ತುತ್ತಾ ಇದೀವಿ. ಹಾ ನೋ, ಓ ಅಲ್ಲಿ ತನಕ, ಅಲ್ಲಿಗೆ ಹೋಗೋ ತನಕನೇ ಆಗೋಗಿರ್ತ ಮಗ, ಅಷ್ಟು ದೂರ ಇದೆ. ಹಾ ಕಮಾನ್ ಕಮಾನ್ ಗಗನ, ಹತ್ತಬೇಕು, ಹತ್ತಿ ಜಯಿಸಬೇಕು. ಹಾ ಸ್ಟಾರ್ಟಿಂಗ್ ಹತ್ತದ ಮೇಲೆ ಈ ಥರ ಇದೆ ನೋಡಿ ವ್ಯೂ. ಇದು ಕೆರೆ ಇದೆ, ಈ ಕೆರೆ ಹೆಸರು ಗೊತ್ತಿಲ್ಲ, ಕೆರೆ ಹೆಸರು ಗೊತ್ತಿಲ್ಲ ನಮಗೆ. ಪಾಂಡವಪುರ ಕೆರೆ ಇರಬೇಕು. ಇನ್ನೂ ಇದೆ ಇಲ್ಲ, ಇನ್ನೂ ಎಷ್ಟು ದೂರ ಶೌರ್ಯ?
ಹತ್ತಿ ನಾಲ್ಕು ಮೆಟ್ಲಾಗಿಲ್ಲ ಇನ್ನೆಷ್ಟು.
ಸುಮ್ಮನೆ ಜನರಲ್ಲ ಕೇಳ್ದೆ ಮಗ. ಓಹೋ, ಈ ತರ ಇದೆ ಜಾಗ ಇಲ್ಲಿ. ರಾತ್ರಿ ಇಬ್ರೇ ಬಂದ್ರೆ ಹೆಂಗಪ್ಪ, ಭಯ ಆಗಲ್ವಾ? ಒಬ್ರೇ ಒಬ್ರೇ ಬಂದ್ರೆ ಭಯ ಆಗಲ್ವಾ ಇಲ್ಲಿ? ಲೋ, ಇಲ್ಲೂ ಇರ್ಬೋದನ್ನ ಚಿರತೆ, ಯಾವನಿಗೆ ಗೊತ್ತು?
ಕೈ ಕೊಡ್ತಾವನೆ ಕೊಡಿಲಿ ಅಂತ.
ಯಪ್ಪ, ಲೋ ಲೋ ಶೌರ್ಯ, ಚಿರತೆ ಇಲ್ಲಿಲ್ಲ ಅಂತ ಏನ್ ಗ್ಯಾರಂಟಿ?
ಅಲ್ಲಿ ಏನು ವಿಡಿಯೋ ನಾನು ಅದೇ ಫಸ್ಟ್ ವಿಚಾರ ಹೇಳಿದ್ದೆ ಅದು ನಾನು, ಅದಾದ್ಮೇಲೆ ಅವ್ರ ಮನೇದು ಹೇಳಿದ್ದು.
ಓಹೋ, ನಿಜ ಕಣ, ಇರ್ಬೋದು, ಇದ್ರು ಇರ್ಬೋದು ಇದು.
ಅದೇ ಬೆಳಿಗ್ಗೆ ಹೊತ್ತು ತಿನ್ನಲ್ಲ ಇಷ್ಟು ಬೆಳಿಗ್ಗೆ.
ಹಾಕಿ ಬಿಡ್ಲಾ?
ಬ್ರೇಕ್ಫಾಸ್ಟ್ ಮಾಡಲ್ವಾ ಚಿರತೆಗಳು?
ಇಕ್ಕು ಬಿಡೋಣ, ಅದ್ಮೇಲೆ ಅಷ್ಟೇನಾ?
ಈಗ ಇಲ್ಲಮ್ಮ, ಇದೊಂದು ಇದು 10 ಪಟ್ಟಿದೆ.
ಹಾ, ಅಷ್ಟೊಂದು ಇದೆಯಾ?
ಹಾ, ಬರೀ
ಅಷ್ಟು ದೊಡ್ಡದಾ ಇದು?
ಹಾಕೋ.
ನೋಡಿ, ಅದಕ್ಕೆ ಶಿವಕುಮಾರ್ ಬಂದಿಲ್ಲ ಗೊತ್ತಾಗ್ಬಿಟ್ಟು. ಓ, ಈ ತರ ಐತೆ, ಬ್ಯಾಡ ಬಿಡಿ ಹೋಗೋದು, ಅಲ್ಲೆಲ್ಲ ಕೂತ್ಕೊಂಡ್ಬಿಡ್ತೀನಿ ಅಂತ.
ನೀವೇನ ಅಲ್ಲಿ ಯಾವ್ದು
ಹೆಂಗಾಯ್ತು ನೋಡಿ ಗೈಸ್. ಲವ್ ಮಂಡಿ ಚಿಪ್ಪು
ಇಲ್ಲ.
ಎಲ್ಲ ಅಂತ ತಿಂತೀಯಾ? ಎಲ್ಲ ಅಂತ ತಿಂತೀಯಾ ಅಂದೆ. ಹಾ, ಕಥಾ ಅಲ್ಲ ಜೀವನ ಗೈಸ್, ಒಳ್ಳೆ ಕಥಾ ಇದು. ಹತ್ತದ ಹೆಂಗಪ್ಪ ಇದು?
ಬುಡ್ಲ ನೀನ್ ವಿಡಿಯೋನ ಹತ್ಲ ಆಮೇಲೆ ಒಂದ್ ನಾಲ್ಕು ಕಡೆ ಎಲ್ಲ ತಂಬಿ
ಓ ಅಯ್ಯಪ್ಪ, ಸಾಕಾಯ್ತು. ಓ ಕೋಟೆ ಕೊತ್ತಲ ಹತ್ತಿ ಮೆರೆಯೋ ಊರ ದೊರೆ,
ಹತ್ತಿ ಮೆರೆತಿರುವೆ.
ಕಾಡು ಹೇಳಿದೆ ಎಚ್ಚರ ಎಚ್ಚರ ಗಗನ. ಓಹೋ, ಇದು ಯಾವ ಊರು ಗೊತ್ತಿಲ್ಲ ಗೈಸ್, ಸಖತ್ತಾಯ್ತು ನೋಡಿ. ನನ್ನ ಕ್ಯಾಮ್ರಾದಲ್ಲಿ ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಈ ಊರ ಹೆಸರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಪಾಂಡವಪುರ ಹತ್ರ ಯಾವ ಊರು ಇದೆ ಅಂತ ಗೊತ್ತಿಲ್ಲ ನಮಗೆ. ಓ, ಕುಂತಿ ಬೆಟ್ಟ ಎಕ್ಸ್ಪ್ಲೋರ್ ಮಾಡ್ತಾ ಇದೀವಿ. ಗಗನ ಪಾಪ ಮನಿಕಂಡು ಕುಂತ್ಕೊಂಡು ಬಕ್ಕೊಂಡೆಲ್ಲ ಹತ್ತವಳೆ ಕಷ್ಟಪಟ್ಟು. ಲೋ ಹುಷಾರ್ ಕಂಡ್ಲ, ಎಲ್ಲೋ ಹೋಯ್ತಿದ್ದಿ ಗುಹೆ ಒಳಕ್ಕೆ. ಒಳಗಡೆ ಬ್ರಹ್ಮ ರಾಕ್ಷಸ ಇದ್ದಾನು.
ಟೆಸ್ಟ್ ಮಾಡ್ಕೊ ಬರ್ತೀನಿ ಅಂತ ಹೋಯ್ತಾನೆ.
ಏ, ಹಿಂಗೆಲ್ಲ ನಾವ್ ಹೋಗಕ್ ಆಗದೇ ಇಲ್ಲ.
ಕೂದಲು ಸರ್ತ ಮಾಡ್ತಾ ಇರ್ತಾನೆ ಕೇಳು.
ನಮ್ದೆಲ್ಲ ಕೂರ್ಸ್ಬಿಟ್ಟು
ನಾವು ಇನ್ನೊಂದು ಗುಂಗುರು ಕೂದಲು ಬೇಕಾದ್ರೆ ಕೇಳಿ ಕೊಡ್ತೀವಿ.
ಹೆಂಗ್ ಹೋಯ್ತಾವನ ಎಲ್ಲಿ ಹೋಯ್ತಾ
ಗಗನ ಹತ್ರ ತುಂಬಾ ಇದೆ.
ಏಯ್,
ಇಲ್ಲ, ಬ್ರಹ್ಮ ರಾಕ್ಷಸ ಬಂದ್ರೆ ಏನ್ ಮಾಡ್ದೆ ಹೇಳು? ಗಗನ ಕೂದಲು ಕಿತ್ತು ಕೊಡೋದಂತ, ಸರ್ತ ಮಾಡುವಂತ.
ಮೇಕ್ ಹೋಗ್ ಮೇಕ್ ಹತ್ತವನು ಅನ್ಬಿಡ್ದವನು.
ಹಾ, ಸದ್ಯ ಶಿವಕುಮಾರ್ ಬರೋದೇ ಒಳ್ಳೇದಾಯ್ತು, ಇಲ್ಲ ಹಿಡಿತಾ ಇತ್ತಿಲ್ಲ.
ಆ ಮತ್ ಬಾ ಹೊರಗೆ ಬಿಟ್ಟು ಬಾ, ಹತ್ಬೋದಿಲ್ಲ.
ಅಲ್ಲಿ ಹೋಗ್ಬಿಟ್ಟು ಆಗಲ್ಲ ಅಂತ. ಓ ದೇವ್ರೇ, ನಾವು ಶೌರಿ ನಂಬ್ಕ ಬಂದ್ರೆ ಜಾಗ ಗೊತ್ತಿಲ್ಲ ಇದೇನಾ ಅಂತ ಕನ್ಫ್ಯೂಸ್ ಆಗೋಣ.
ಅಲ್ಲಿ ಹೋಗ್ಬಿಟ್ಟು ಆಗಲ್ಲ ಅಂತ. ನೀನ್ ಹತ್ತಕ್ಕಾಗಲ್ಲ.
ಇಲ್ಲಿ ತಂಗ ಅರ್ಧ ದಾರಿ ಹತ್ತದ್ಮೇಲೆ.
ಅಲ್ಲೆಲ್ಲ ಅಪ್ಪ ಅಪ್ಪ ಅಂತ ಹಾಕಿತ್ತಿಲ್ವಾ?
Up up down down. Love ಅಂಕಲ್ನ ಕರ್ಕೊಂಡು ಹೋಗೈತೆ ಅಲ್ಲೇ. ಬನ್ನಿ ಅಣ್ಣ ಒಂಚೂರು ಹೋಯ್ತು ಬರ್ದ ಅಂತ. ಒಳ್ಳೆ ಕತೆ ಆಯ್ತಲ್ಲಪ್ಪ ಇದು. ಉದಯ ನೋಡಿ ಹೇಳೋ ಏನಾಯ್ತು ಅಂತಲ್ಲಿ.
ಹುಷಾರು.
ಇಲ್ಲಿ ಯಾರೋ ಬರ್ದವ್ರೆ ಮೇಮ್, ಇದೇ ರೋಡ್ ಇರ್ಬೇಕು.
ಏನಂತ
ನಾನು ಅಂತ ಬರ್ದ ಎರಡೆರಡು ಬೆಟ್ಟ ಹತ್ತಾ ಇದೆಯಲ್ಲ.
ಬರ್ತಾ ಇದೀವಿ, ಹೋಯ್ತಾ ಇದೀವಿ, ಹೋಯ್ತಾ ಇದೀವಿ, ಮುಗಿತಾ ಇಲ್ಲ.
ಇಲ್ಲೇ ಸಾಕು.
ತೀರದ ಬೆಟ್ಟ.
ಇಲ್ಲ, ಇಲ್ಲೇ ಟಾಪ್ ಹತ್ಬಿಟ್ಟು ಹೋಗೋಣ.
ಹ್ಞೂ ನಡಿ ಮಗ,
ಹಾ,
ಬಾ ಬಾ.
ನಾವು ಹೋಗ್ಬೇಕಾದ್ರೆ ಆ ಬೆಟ್ಟ ಅಂತೆ ಗೈಸ್.
ಬರಲ್ಲ. ಇಲ್ಲ, ಇಲ್ಲಿಂದನೇ ಸನ್ರೈಸ್.
ಎಷ್ಟ್ ದೂರ ಇದೆ ಅಲ್ಲಿ ಮೇಲ್ಗಡೆ ಹೋಗ್ತೀವಿ ಅಂದೆ.
ಓ, ಒಸಿ ದೂರ ಆಯ್ತಾ? ತಲೆ ಕೆಟ್ಟೋಗೈತೆ ನಿಂಗೆ.
ಹಾಂ, ಇಳ್ದು ಹತ್ಬೇಕಂತೆ.
ಇಲ್ಲ ಇಲ್ಲ, ಬಾ.
ನಾವು ಶೌರ್ಯನ ಕರ್ಕೊಂಬಂದಿದ್ರು, ನಾನೇ ಮ್ಯಾಪ್ ಅನ್ಕೊಂಡು
ನಾನೇ
ಮ್ಯಾಪ್ ಪರಿಚಯ ಮಾಡ್ದ.
ಅಲ್ಲ, ಏನಾದ್ರು ಮಾತ್ರ ಹೆಲ್ಪ್ ಕೇಳಿ.
ಮ್ಯಾಪ್ ಕಾಣಿಸ್ತಾ ಇದೆಯಾ?
ನಾವಿಲ್ಲೇ ಕುತ್ಕೊಂಡು ಚಿಲ್ ಮಾಡೋಣ ಅಂತ ಹೋಗ್ತಾ ಇದೀವಿ, ನೋಡೋಣ.
ಏನ್ ಗೊತ್ತಾ, ಅಲ್ಲೆಲ್ಲ ಆರಾಮಾಗಿ ನಡ್ಕೊಂಡು ಹೋಗ್ಬೋದು ನೋಡಲಿ. ನಿಜವಾಗ್ಲೂ ನಡ್ಕೊ ಆರಾಮ.
ನೋಡಿ, ಕಮಾನ್, ಹತ್ತು ಹತ್ಬೇಕು. ಹಾಂ, ಕಮಾನ್ ಕಮಾನ್ ಬಂಡ್ರ.
ಸ್ವಲ್ಪ ಬಂದ್ರ.
ನಿಮ್ಮ ಅಮ್ಮನ ಚಪ್ಪಲಿ ಸೈಜ್ ಗೊತ್ತೇನ್ರ ನಿಂಗೆ?
ಏನ್ ನಡ್ಕೊಂಡು ಹೋಗ್ಬೋದು ಚೆನ್ನಾಗಿ ಅಲ್ಲಿ ನೋಡಲ್ಲಿ.
1 ಅವರ್ ಬೇಕಲ್ಲಿ ಹೋಗಕ್ ಇನ್ನು ನಾವು.
ಪರವಾಗಿಲ್ಲ, ಇನ್ನು ಟೈಮ್ ಐತೆ ನಮ್ಮ ಹತ್ರ. ಏನ್ ಮಾಡ್ತೀವಿ ನಾವೀಗ?
ಟೈಮ್ ನಮ್ಮ ಹತ್ರನೂ ಐತೆ, 6:35, 6:43.
ಒಂದ್ ಕೀತ ಹೋಗಕ್ಕಾಗುತ್ತಾ? ನೀವೇನ್ ಕಾಲು.
ಹೋಗ್ಬೋದು, ಏನಿಲ್ಲ ಇಲ್ಲಿಂದ ಅಲ್ಲಿ.
ಇಲ್ಲಿದ್ದೀವಿ, ಇಲ್ಲಿಂದ 3 ಕಿಲೋಮೀಟರ್ ಅಲ್ಲಿಗೆ ಹೋಗ್ಬೇಕು.
Bro, that is normal route.
Map was right I guess, map was right. ನೀವೇನೇನೋ ಉಲ್ಟಾ ಪಲ್ಟಾ ಬಂದಿದ್ದೀರಾ.
Maybe that was
Bengaluru
ಅಲ್ಲೆಲ್ಲೂ ಇಲ್ಲ, ಅಲ್ಲೆಲ್ಲಿ ಅಲ್ಲಿ ಯಾರು ಹತ್ತಾರೆ?
ಅಲ್ಲೈತಲ್ಲ
ದಾರಿ ಎಲ್ಲೈತೆ ಹತ್ತಕ್ಕೆ?
ಅಲ್ಲಿ ಹತ್ತದು
ಅಲ್ಲೇ ನೀನು ತಪ್ಪು
ಎಲ್ಲಿ?
ನೋಡಿದ್ಯಾ ಅನ್ಬಿಟ್ಟು.
ಕನ್ಫ್ಯೂಸ್ ಮಾಡ್ಕೊಂಡಿದ್ಯಾ ಬಿಡೋ ಶಿಷ್ಯ.
ಇವಾಗ ಹೋಗ್ಬೇಕಾದ್ರೆ ಅದ್ ನೋಡ್ಕೊಂಡು ಹೋಗೋಣ. ನೆಕ್ಸ್ಟ್ ಟೈಮ್ ಬಂದು ಈ ಬೆಟ್ಟ ಹತ್ತೋಣ, ಬಾಯಿ ಮುಚ್ಕೊಂಡು ಕುತ್ಕೊಳ್ಳಿ.
ಈಗ ಅಲ್ಲಿ ಬಂದು ಹತ್ತು, ಆರಾಮಾಗಿ ಹತ್ಬೋದು ಬನ್ನಿ.
ಸನ್ನಿ ಅಂಗಳ, ಏ ಸನ್ರೈಸ್ ಸನ್ನಿ ಅಂಗಳ
ಸಣ್ಣಲ್ಲಿ ಅದ್ರ ಒಳಗಡೆ, ಮೋಡದ ಒಳಗೆ
ಬನ್ನಿ ಸಾರ್. ಸೂರ್ಯ ಅವರೇ ಪ್ಲೀಸ್.
ಮೋಡದ ಒಳಗ ಅಲ್ಲ, ಇದ್ರ ಮೇಲೆ ಹತ್ತೋ ಬನ್ರ,
ಬಂದು 10 ನಿಮಿಷ ಹತ್ತಿಲ್ಲ, 10 ನಿಮಿಷ ಹತ್ತಿಲ್ಲ ನೀವು.
ಇದ್ರ ಮೇಲೆ ಹತ್ತೋ ಬನ್ನಿ.
ನೀನು ಹತ್ಬಿಟ್ಟು ಫೋನ್ ಅವ್ನು ಫೋಟೋ ತೆಗಿತೀನಿ, ಹತ್ಕೋ.
ಮೋಡದ ಒಳಗೆ ಹನಿಗಳ
ನೀವು ಏನಾರ ಮಾಡ್ಕೊಳ್ಳಿ.
ಸಾಥ್ ಕೊಡಿ ಬನ್ನಿ, ಹೋಗವಲ್ಲಿ ಅಂತ
ಬಳಗ
ತುದಿಗಾಲಲ್ಲಿ
ನಿಧಾನಕ್ಕೆ ಆರಾಮಾಗೆ ನಡ್ಕೊಂಡು ಹೋಗೋ ಬನ್ನಿ.
ನಡ್ಕೊಂಡು ಹೋಗೋಣ, ಹತ್ಕೊಂಡು ಹೋಗೋಣ.
ಅಣ್ಣ ರಾಂಗ್ ಬೆಟ್ಟಕ್ಕೆ ಕರ್ಕೊ ಬಂದ್ಬಿಟ್ಟು ಈಗ ಮತ್ತೆ ಅಲ್ಲಿಗೆ ಹೋಗವ ಅಂತ.
ಗೈಸ್, ಈ ಬೆಟ್ಟ ಅಂತ ಕರ್ಕೊಂಡ್ ಬಂದ್ಬಿಟ್ಟು ಈಗ ಆ ಬೆಟ್ಟ.
ಈಗ ಲೋ ಅದೇನು ಭೀಮನ್ ಒನ್ಕೆ ಅಂತ ಏನದು?
ನಿನ್ ಚಟ್ನಿ ಮಾಡ್ಬಿಡ್ತೀನಿ ಈಗ ನಾನು.
ಇವಾಗ ನಾವು ದೋಸೆ ತಂದಿಲ್ವಲ್ಲ ಚಟ್ನಿ ಮಾಡ್ಕೊಳಕ್ಕೆ, ಇಲ್ಲೇ ಸಾಕು ಬಿಡಿ.
ಸೊ ನಾವೀಗ ಅಲ್ಲಿಗೆ ಹೋಗ್ಬೇಕಂತೆ, ಟ್ರೈ ಮಾಡೋಣ ಅಂತ ಹೋಗ್ತಾ ಇದೀವಿ. ಇಲ್ಲಿ ಕಾಣಿಸ್ತೆ ನೋಡಿ, ಈ ಮಧ್ಯದಲ್ಲಿರೋ ಪಾತು ಇಲ್ಲಿ ಹತ್ಬೇಕಂತೆ.
ಟಾಪಲ್ಲಿ ಎಂತ ಕೂತಿದ್ದೆ ಇಲ್ಲಿ ಆರಾಮಾಗಿ ನನ್ನ ಜಾಕೆಟ್ ಬಿಚ್ಚಿ ಆರಾಮಾಗಿ ಕೂತಿದ್ದೆ ನಾನು.
ಎಲ್ಲಿ? ಇಲ್ಲಿ ಹತ್ಬೇಕಂತೆ. ಅಯ್ಯೋ, ಇಲ್ಲಿಂದ ಅಲ್ಲಿಗೆ ಹೋಗೋ ನೋಡಿ, ನಿಮ್ಮ ಇಷ್ಟು ದೂರ ಇದೆ ಗೈಸ್.
ಕೂತಿರ್ತೀನಿ ಒಂದೆಲ್ಲ ಕೂತ್ಕೊಳ್ಳೋಕೆ.
ಈಗ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು. ಶೌರ್ಯನ ಕಟ್ಕೊಂಡು ಒಂದೊಂದಲ್ಲ ಅಣ್ಣ. ಶೌರ್ಯ, ನಿನ್ ಡುಂಪಾಪ ಡುಂಪಾಪ ಮಾಡ್ತೀನಿ ನಿನಗೆ.
ಅಣ್ಣ ಮಲಗದ್ 3 ಗಂಟೆ ಆಯ್ತದೆ, 6 ಗಂಟೆಗೆ ಎದಿರೋದು ನಾನು. ಇಲ್ಲಿ
ಹಿಡಿದು ಬಂದ್ಮೇಲೆ ಇಲ್ಲೊಂದು ಸಣ್ಣ ಗುಹೆ ಥರ ಇದೆ ನೋಡಿ. ಯಾರೋ ವಾಸನೆ ಇದ್ರು ಅನ್ಸುತ್ತೆ ಮಗ, ಹಂಗೈತೆ.
ಹೌದು, ಕಲ್ಗಿಲ್ಲೆಲ್ಲ ನೀಟಾಗಿ ಕಟ್ಟಿ.
ಆಮೇಲೆ ಇದು ನೋಡಿ,
ವಾಸ ಇದ್ರು ಮಗ ಇಲ್ಲಿ ಯಾವ್ದೋ ಕಾಲದಲ್ಲಿ
ಗುಳಲಕ್ಕ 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 I bring ಗುಳಲಕ್ಕ.
ಅಲ್ವಾ? ನೋಡಿ
ನಾವ್ ಅದೇನೋ ಬೇರೆ
ರಾಗಿ
ಎಷ್ಟು ಚೆನ್ನಾಗೈತೆ ಇದೆಲ್ಲ.
ಹೇಳ್ತೀವಿ.
ಬೀಸೋದು
ಗೋಡೆ ಗೋಡೆ ಕಟ್ಕೊಂಡಿರೋದು ಇದೆಲ್ಲ.
ಅಲ್ಲೊಂದು ಹುಳ ಬರೋದು, ಅಲ್ಲೊಂದು ಹುಳ ಇರುತ್ತೆ.
ಎಷ್ಟು ಚೆನ್ನಾಗಿ ಕಟ್ಟೆ ಮಾಡ್ಕೊಂಡವ್ರು ಕುತ್ಕೊಳಕ್ಕೆ.
ಇಲ್ಲ ಒಳಗಡೆ ನೋಡಲ್ಲ, ಎರಡು ಕಂಪಾರ್ಟ್ಮೆಂಟ್ ಏನ್ ಮಾಡ್ಕೊಂಡಾರಲ್ಲ ಅದು.
ಸಂಡಾಸ್ ಐತೆ ನೋಡು.
ಅದ್ ನಾನು
ಯಾವ ಮನುಷ್ಯರು
ಸನ್ರೈಸ್ ಎಲ್ಲ ಮುಗ್ದಾಗೈತೆ, ನಾವೇ ಸನ್ಸೆಟ್ಗೆ ಹೋಯ್ತೀವಿ ಅನ್ಸುತ್ತೆ.
ಅಲ್ಲಿವರೆಗೂ ನಾವು ಹೋಗಿ ನೋಡ್ತಿರ್ಲಿಲ್ಲ.
ಅಲ್ಲ, ಸನ್ಸೆಟ್ಗೆ ಹೋಯ್ತೀವಿ ಅನ್ಸುತ್ತೆ ನಾವು.
4 ಗಂಟೆಗೆ ಹೊರಟು ಬಂದಿದ್ರೆ ನೋಡ್ತಿರ್ಲಿಲ್ಲ. ಮೇ ಬಿ ನನ್ನ ಪ್ರಕಾರ ಹೋಯ್ತಾರ ರೂಟ್ ನೋಡಿದ್ರೆ ಮೇ ಬಿ ಸನ್ಸೆಟ್ ಹೋಗ್ಬೋದು ಅನ್ಸುತ್ತೆ.
ಅಯ್ಯೋ ಅಯ್ಯಪ್ಪ, ಹೆಂಗೈತೆ ನೋಡಿ ದಾರಿ. ದಾರಿನೇ ಇಲ್ಲ, there is no ದಾರಿ.
ಏನಾರು ಮಾಡ್ರೆ ಅಲ್ಲೇ ತಿಂಡಿ ಮಾಡಿ ತಂದಿದ್ರು, ಅಲ್ಲೇ ತಿಂಡಿ ಮಾಡ್ಕೊಂಡು ತಿನ್ಬೋದಾಗಿ ಆರಾಮಾಗಿ.
ಇದು ಯಾವ ಹುಲ್ಲುಗಾವಲು?
ಇದು ಸಣ್ಣ
ಗೈಸ್, ಸ್ಟಾರ್ಟಿಂಗ್ ಅಲ್ಲಿ ಅಡ್ವೆಂಚರ್ ಅಂದ್ಬಿಟ್ಟು ಇಲ್ಲ ಅಡ್ವೆಂಚರ್ ಅಲ್ಲ, ನಾರ್ಮಲ್ ಬೆಟ್ಟ ಅಂತ ಕೊಯ್ತಾ ಇದೀವಿ ಅಂದ್ರೆ
ಅದು ಅಡ್ವೆಂಚರೇ ಆಗೋಯ್ತು.
ಅಡ್ವೆಂಚರ್.
3250 ಅಷ್ಟೇ ಸ್ಟೆಪ್ಸ್.
ನಿನ್ 3200, ನಂದ್ರ 2000 ತೋರಿಸ್ತೈತೆ. ಏಯ್, ನೀನ್ ಜಾಸ್ತಿ ಆಡಾಡಿರ್ಬೇಕು ಕೈ.
ಹಿಂಗೆ ಬಂತವನ ಹಿಂಗೆ.
ನಡ್ರಿ.
ನೋಡಿ ಅಲ್ಲಿ ರೋಡು, ಅಲ್ಲಿ ಯಾವ್ದೋ ಲೆಫ್ಟ್ ತೋರಿಸ್ತು ಪುನಃ ನಂಗೆ.
ಓ, ಅದೇ ಇಲ್ಲಿಂದ ಹತ್ಬೋದು.
ಹಂಗ್ ಬಂದ್ ಹಿಂಗ್ ಹತ್ ಬರೋದು ಈ ಬೆಟ್ಟಕ್ಕೆ.
ಈಗ ಎಲ್ಲಿಂದ ಬರ್ಬೇಕಿತ್ತು
ನಂಗೆ ಗೊತ್ತಿರೋದ್ ಕಡೆ ನಾನು ಕರ್ಕೊಬರ್ತೀನಿ.
ಅಣ್ಣ? ಯಾಕಣ್ಣ ಹಿಂಸೆ ಕೊಡ್ತೀಯ?
ಅಲ್ಲಿ ರೋಡ್ ಐತೆ, ಅದು ಯಾವ್ದೋ ಊರ್ ಬೇರೆ ಕಡೆಯಿಂದ
ಸಾಗಣ್ಣ.
ಅಲ್ಲ ನಾಗಣ್ಣ ನಾಗಣ್ಣ.
ರೋಡ್ ಬಂದಿರೋದು, ಆ ಊರಿಲ್ಲ. ನೀನ್ ಗಂಡನ್ ತಲೆಗಿಲೆ ಕೆಟ್ಟೋಗೋದು ಕೇಳು. ನಿಮಿಷ ನಡ್ಕ ಹತ್ಕೊಂಡ್ ಬಂದಿದ್ದೀರಾ?
7 8 ಸರಿ.
ನಿಮಿಷ ಅಂತ.
Sky is good. ಈ ಜಾಗ ಚೆನ್ನಾಗಿದೆ.
ಅಲ್ಲಲ್ಲ ಕಲ, ಇಲ್ಲಿಂದ
ಯಪ್ಪ
ಈ ಬೆಟ್ಟ ಹತ್ಬೇಕಾ?
ನಡಿಯಣ್ಣ.
ಹೆಂಗ್ ಕೇಳ್ತಾಳೆ ನೋಡು, ಬೆಟ್ಟ ಹತ್ಬೇಕಾ, ಹತ್ತೀನಿ ನಡಿ ಅಂತ.
ಹೋಗ್ತಾ ಇದೀವಿ ಹೋಗ್ತಾ ಇದೀವಿ, ಮುಗಿತಾನೆ ಇಲ್ಲ. ಯಪ್ಪ ನೋಡಿ, ಹಿಂಗಿಟ್ಟು ಹಿಂಗಿಟ್ಟು ಹಿಂಗೆ ಬಂದರೆ ನಾನು ಗಗನಕ್ಕಿಂತ ಫಸ್ಟು. ನಡಿ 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 ನಡಿ. ಓಯ್ ಓ ಸಂಕಪ್ಪ, ದಾರಿ ಗೊತ್ತಾಯ್ತು. ಕಥಾ ಕಥಾ ಒಳ್ಳೆ ಕಥಾ. ನೋಡಿ ವ್ಯೂ ಹೆಂಗೈತೆ. Sky is good today. ಜಿಮ್ಮಲ್ಲೂ ಇಷ್ಟು ಬರೋಲ್ಲ ಗೈಸ್, ಅಷ್ಟು ಸ್ವೆಟ್ಟಾಗಿ ನೆಂದು ನಾಯಿ ಆಗಿದೀವಿ. ಉದಯ ಅಂತೂ ಕೇಳಂಗೆ ಇಲ್ಲ.
ನಾನೇನು ಆಗಿಲ್ಲ, ಹೇಳ್ತಿದ್ದೀನಿ.
ಏಯ್ ಬೇವ್ತಾ ಇದೆಯಾ? ರೆಡಿ? ಇದನ್ನ ನಾವು 4 ಎರಡು ಕೈ ಎರಡು ಕಾಲು ಯೂಸ್ ಮಾಡುತ್ತೆ.
ತೋರ್ಸ್ಬಿಡ, ಕಾಣಾಗ್ಬಿಟ್ಟವಳ ಅಷ್ಟು ಗೊತ್ತಾಳೆ, ಫುಲ್ ಸಣ್ಣ ಆಗ್ಬಿಟ್ಟವಳೆ.
ಇಲ್ಲಿ ನೋಡಿ ಊರು ಎಷ್ಟು ಚೆನ್ನಾಗೈತೆ, ಸಕ್ಕತ್ತಾಗಿ ಕಾಣಿಸ್ತೈತೆ.
ಆ ಊರ್ಗ ಕೇಳ, ಸೈಟ್ ಎಷ್ಟಾಗುತ್ತೆ? ಕೋಟಿ ಕೋಟಿಗಳಾಗ್ಲಿ ಅವರ ಸೈಟು.
ಸದ್ಯ ಬೇಕು.
Guys, finally ಡೆಸ್ಟಿನೇಷನ್ಗೆ ಬಂದಿದೀವಿ.
Finally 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 yes, ನಿಮಗೆ ಅಲ್ಲಿ ತೋರಿಸಿದ 1K zoom ಹಾಕಿ ನಾವು ನಡ್ಕೊಂಡು ರೀಚ್ ಆಗಿದ್ದೀವಿ. ಇದೇ 1K. ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಫೈನಲಿ ಹತ್ತಿ ರೀಚ್ ಆಗಿದ್ದೀವಿ. ಜಿಮ್ಗಿಂತ ಸಖತ್ತಾಗಿತ್ತು ಇದು ಎಕ್ಸಸೈಸು, ಎಕ್ಸ್ಪೀರಿಯನ್ಸ್ ಎಲ್ಲ. ಓ
ಎಂತದು?
ಸೂಪರ್. ಇದು ಭೀಮನ 1K ಅಂತ ಇದಕ್ಕೆ ಹೆಸರು. ಭೀಮ ಇದ್ರಲ್ಲಿ ಚಟ್ನಿ ಮಾಡ್ಕೋತಾ ಇದ್ದಂತೆ, ನಂಬಿಕೆ. ಬಟ್ ಇದನ್ನ ಮುಂಚೆ ಒಂದು ಇಟ್ಟು ಅದನ್ನ ಹೊಡೆದೋಗಿ
ಸ್ಥಾಪನೆ 3/5/2020.
ಈಗ 2020ಲಿ
ಅದೇ ಅದು ಫಸ್ಟ್ ಒಂದು ಹಾಳಾಗಿದೆ ಮುಂಚೆ ಇದ್ದಿದ್ದು. ಇದು ರೀಸೆಂಟಾಗಿ ಹೊಸದಾಗಿ ಸ್ಥಾಪನೆ ಮಾಡಿರೋದು ಗೈಸ್. ಈ ಕಲ್ಲು ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ ಹೊಸದು.
ಈಕ್ವಲ್ಸ್ ಈಕ್ವಲ್ಸ್ ಹಾಕೋರು, ತಾರೀಕು ಈಕ್ವಲ್ಸ್ 5 ಈಕ್ವಲ್ಸ್ 8 ಈಕ್ವಲ್ಸ್ 2020. ನಾನು ಏನಿದು ಅಂತ ನೋಡಿದೆ.
7 = 5, 5 = 8, 8 = 2 0 2 0. ಗಗನ ಹಂಗೆಲ್ಲ ಕಿರ್ಚ್ಬಾರ್ದು, ಗೊತ್ತಾಗಲ್ಲ ನಿನ್ಗೆ. ಒಂದ್ಸತಿ ಸರಿ ಎರಡು ಸರಿ.
ಒಂದ್ಸಲ ಸರಿ ಎರಡು ಸರಿ ನಾನು ಹಂಗೆ ಸೆಣ್ದು ಬಿಡ್ತೀನಿ ಬಿಟ್ಕೊಂಡು.
ಆಬಾನನು ತಾರೆ ಜೊತೆ ಸೇರಿ ಅಲಂಕರಿಸಲೇ ಗೋಡೆಯ ಮೇಲೆ ನೀ ಬರೆದಿರುವ ಅಂಗೈಯಿನ ರೇಖೆಯನ್ನು ಅಲಂಕರಿಸಲೇ. ಹಿಂಬಾಲಿಸಿ ಏನಿದೆ
ಆ ಮುಗಟಿನ ಜಾಲವ.
ಆ ಒಗಟಿನ ಅನುಸರಿಸಲೇ ಅನುಕರಿಸಲೇ ಏನೋ ಅನ್ಸುತ್ತೆ.
ಶ್ರುತಿ ಹರಿಹರನ್ ಚೆನ್ನಾಗಿರೋ ಮೂವಿ.
ಬಟ್ ಈಗ ಮಾಡ್ತಾನೆ.
ಪಡ್ಚಾದ ಅವಳೆಲ್ಲ ಅವಳೆ ಇಂಡಸ್ಟ್ರಿ ಇಲ್ಲ ಗೈಸ್. ನಾವು ನಾಲ್ಕೇ ಜನ ಅಷ್ಟೇ ಬಂದಿರೋದು ಈ ಬೆಟ್ಟಕ್ಕೆ. ಇನ್ನು ಕೆಲವರು ನೋಡಿ ಅಲ್ಲಿದ್ದಾರೆ. ಎಲ್ಲೋ ಹಾ ಇಲ್ಲವ್ರು ನೋಡಿ, ಎಲ್ಲವ್ರವರು ಕಾಣಿಸ್ತಾರೆ ನನಗೆ. ಹಾ ಇಲ್ಲಿದ್ದಾರೆ ಗೈಸ್,
ಮೇಲೆ
ಇಲ್ಲಿದ್ದಾರೆ ನೋಡಿ. ಅಲ್ಲೂ ನಾಲ್ಕೇ ಜನ ಇರೋದು, ಅಲ್ಲೂ ನಾಲ್ಕೇ ಜನ, ಇಲ್ಲೂ ನಾಲ್ಕೇ ಜನ.
ನಾಲ್ಕಲ್ಲ ಹೊಸಿ ಜನ ಅವ್ರಲ್ಲ.
ಅಲ್ಲ ಅಲ್ಲಿ ಕೂತವ್ರು ನೋಡಿ ಮೇಲೆ ಕಲ್ ಮೇಲೆ ಅವ್ರು ನಾಲ್ಕೇ ಜನ ಇರೋದು. ಎಷ್ಟು ಚೆನ್ನಾಗಿ ಕಾಣಿಸ್ತು ಗೊತ್ತಾ 7 ಫೋನಲ್ಲಿ
ಅಂತ ಗೊತ್ತು ಮಗ.
ನೋಡ್ದೆ, ಇದ್ರಲ್ಲಿ ಚೆನ್ನಾಗಿ ಕಾಣಿಸ್ತು.
ಅಲ್ಲಿ ಬೋಟಿಂಗ್ ಹೋಗೋರಲ್ಲ, ನಾನು ಹೋಗ್ಬೇಕು.
ಪ್ರೋ ಮ್ಯಾಕ್ಸ್ ಮಗ.
ಬೋಟಿಂಗ್
ಬೋಟಿಂಗ್ ಅಲ್ಲ ಅದು, ತೆಪ್ಪ.
ಜಾಗ ಅಂತೂ ಸಖತ್ತಾಗಿದೆ, ಮನ್ಸು ಬಿಚ್ಚಿ ಖುಷಿ ಪಡ್ತಾ ಇದೀವಿ.
ಫಿಶ್ ಹಿಡಿತವ್ರೆ ಅನ್ಸುತ್ತಲ್ವಾ?
Really love the place.
ಇನ್ನೇನು ಹುಲಿ ಹಿಡಿಯಕ್ಕಾಗುತ್ತೆ ನೀರೊಳಗಡೆ? ಫಿಶ್ ಹಿಡಿತವ್ರೆ ಅನ್ಸುತ್ತಲ್ವಾ?
ಗಾಳಿ
ಇಲ್ಲ ಹಂಗ್ಲ ಯಾಕ್ಲ ಬಂದ್ರೆ ಇವನ್ನ ಫಿಶ್ ಹಿಡಿತಾರ ಅನ್ಸುತ್ತೆ ಅಲ್ವಾ? ಮೊಸಳೆ ಹಿಡಿತಾರೆ ಮೇ ಬಿ.
ನಾನು ಬೋಟಿಂಗ್ ಸುಮ್ನೆ ಹೋಗಿದ್ದಾರ ತೆಪ್ಪದ ರೈಡು ಇಲ್ಲ ಫಿಶ್
ತೆಪ್ಪದ ರೈಡ್ ಬೆಳಗ್ಗೆ 6:30 ತೆಪ್ಪದ ರೈಡ್ ಹೋಯ್ತಾವ್ರೆ.
ತೆಪ್ಪದ ರೈಡ್ ಅಲ್ಲ ಅಲ್ಲ, ನಾಳೆ ತೆಪ್ಪದ ರೈಡ್ ಹೋಯ್ತಿದ್ವಿ, ಬರ್ತೀರಾ?
ತೆಪ್ಪದ ಎಲ್ಲಿ ಹೋಯ್ತಾ ಇದಾರ? ತೆಪ್ಪದ ರೈಡ್ ಹೋಗುವ ಅಂತ ಅಲ್ಲಿ ನೋಡು.
ಮಲಗೆ ಮಲಗೆ ಹೇ ಮಲಗೆ ಮಲಗೆ. 4 ಗಂಟೆಗೆ
ಎದ್ರ ಹೊಡಿತಾಳೆ ಅಂತ ಮಲಗೆ ಮಲಗೆ ಅಂತ.
ಎದ್ರು ಹೊಡಿತಾಳೆ, ಎದ್ರು ಅಲ್ಲ ಹಂಗೆ ನಡೆಯಲ್ಲ ಮಗ.
ಇಲ್ಲಿ ಬಂದು ಮನೆ ಕಂಡವಳೆ. ಆಹಾ, ಒಂದ್ ರಗ್ಗೋಸ್ರಪ್ಪ. ತಂಪು ತಂಗಾಳಿಯು ತಲ್ಲಾಣ ಹಾಡಿತು ನೋಡೋಕೆ ನಾ.
ಆ ಇಲ್ಲೇ ನೋಡು.
ಒಂದ್ ಫೋರ್ಕ್ ನಮ್ದು
ಅಲ್ಲ ಮಗ, ಯೂಟ್ಯೂಬಲ್ಲಿ ಅಷ್ಟು ಜನ ನೋಡ್ತಲ್ಲ,
ಏ ಮೋನಿಕಾ ನೋಡ.
ನಿಂದು ನಿನ್ ಗಂಡಂದೊಂದು.
ಅಲ್ಲ ಯೂಟ್ಯೂಬಲ್ಲಿ ಅಷ್ಟು ಜನ ನೋಡ್ತಾರೆ, ಅಲ್ಲೇ ಹೆಸಿಟೇಷನ್ ಇಲ್ಲ ನಮ್ಗೆ ಹಿಂಗೆ ಆಡಕ್ಕೆ.
ಇಲ್ಲ ಇಲ್ಲ, ನಂಗೆ ಫುಲ್ ಎಜುಕೇಶನ್
ಪಬ್ಲಿಕ್ಕಿಗೆ ಹೆದರ್ಕತೀವಾ?
ಅವ್ರಿಗೆ ಕಲ್ಲು ಹೊಡಿಯಕ್ಕಾಗಲ್ಲ, ಇವ್ರು ಕಲ್ಲು ಹೊಡಿತಾರೆ.
ಏನು ಎಜುಕೇಶನ್
ಗಗನ ಎದ್ರೊಡಿತೀನಿ ನಿನಗೆ ಇವಾಗ.
ಈಗ ಎದ್ರೆ ಪಡ್ಚ ಮಾಡ್ಬಿಡ್ತೀನಿ.
ನಾವು ಕಷ್ಟಪಟ್ಟು ಅಲ್ಲ, ಶೌರ್ಯ ಒಬ್ನೇ 4:30ಗೆ ಕಲ್ಲಂಗಡಿ ಕಟ್ ಮಾಡ್ದ.
ಎಲ್ಲ ಮಾಡೋದು ನಮ್ ಗ್ರೂಪಲ್ಲಿ ಇವನು ಒಬ್ನೇ.
ಸುಳ್ಳು.
ಇನ್ನೇನು ಹ್ಞೂ
ನಮ್ಗೆ ಒಂದೊಂದು ಅಲ್ಲ ಅಣ್ಣ, ಅಮ್ ಕುಟುಂಬಕ್ಕೂ ಡಮ.
ಮಾಡು. ಏ ಅದು ಹೇಳಂಗೆ ಹೇಳ್ಬೇಕು.
ನಂಗೆ ಗೊತ್ತಿಲ್ಲ, ನಾನು ಕೇಳೇ ಇಲ್ಲ. ನೀವು ಅದನ್ನೆಲ್ಲ ಹಂಗೆ ಕಳಿಸ್ತೀರಾ? ನೀವು ಗ್ರೂಪಲ್ಲಿ ನೋಡ್ಕೋತೀರಾ?
ಎಲ್ಲ ಕಳ್ಸಿ ಸಾಯ್ತೀವಲ್ಲ.
ಹ್ಞೂ
ಎಲ್ಲಿ ಕಳಿಸ್ತೀರಾ? ನಾನು ಯಾವ್ದ್ರಲ್ಲಿದ್ದೀನಿ ನಂಗೆ ಗೊತ್ತಿಲ್ಲ ಗುರು.
ಹೇಳು. ಅಮ್ಕು ಡುಮ್ಕು ಅಮಾಲ್ ಡುಮ್ಮ ಡುಂಪ ಅಪ್ಪ ಡುಪ್ಪ ಡುಪ್ಪ ಹೇಳು
ಡುಂಪಾ ಪಾ ಡುಪ್ಪ ಡುಪ್ಪ ಡುಂಪಾ ಪಾ ಡುಪ್ಪ ಡುಪ್ಪ.
ಹೇಳು.
ರಾತ್ರಿ ಆದ್ರೆ ಆರ್ಮಿ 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 ತರ ಕಾಯ್ತಾ ಇರ್ತೀವಿ.
ಆರ್ಮಿ ತರ ಕಾಯ್ತಾ ಇರ್ತೀವಿ.
ಮಹಾಕಾಳಿ ಅಮ್ಮ ಬಂದ್ಬಿಡ್ತಾಳೆ. ಏನದು ಅವನು ನೆನಪೇ ಆಯ್ತಾ ಇಲ್ಲ ನನ್ಗೆ.
ಅಲ್ಲ
ನೈಟ್ ಆರ್ಮಿ ಆರ್ಮಿ
ಬಂದು ಮುಗೀತು ಗೈಸ್, ಕುಂತಿ ಬೆಟ್ಟ ಮುಗೀತು. I I I I ನಮ್ಗೊಂದಿಡ್ ಕೊಡು ವಾಟರ್ ಮೆಲನ್ ಜ್ಯೂಸ್ ನನಗೆ.
ಇಷ್ಟಿತ್ತು ಇಷ್ಟಿತ್ತು ಎಲ್ಲಾನು ಖಾಲಿ ಮಾಡಿದ್ವಿ. ನಾನೇ ಜಾಸ್ತಿ ತಿಂದಿದ್ದು.
ಉಗ್ದು ಬಿಡ್ಲಾ, ಉಗ್ದು ಬಿಡ್ಲಾ ನಿಂಗ, ಉಗ್ದು ಬಿಡ್ಲಾ?
ಇವರೆಲ್ಲ ಫೋಟೋ ತಗೋತಾ ಇದ್ರು, ಬಿಸಿ ಆಗಿದ್ರು. ನಾನು ಕೈ ಮಾಡ್ಬಿಟ್ಟು ತಿಂದ್ಬಿಟ್ಟೆ.
ಬ್ಯಾಡ ಕಣವ, ಕೊಟ್ಬಿಡುವ. ಕಲ್ಲಂಗಡಿನೂ ಖಾಲಿ. ಈ ಕುಂತಿ ಬೆಟ್ಟ ಟ್ರೆಕ್ ಮುಗೀತು. ಇಳಿಯೋದೇ ಇರೋದೀಗ. ಇಳಿಯೋದು ನೆನ್ಸ್ಕೊತಾ ಇದ್ರೆ ಜ್ವರ ಬರ್ತಾ ಇದೆ.
ಇವತ್ತು 20 GB record ಆಯ್ತು.
ಇಲ್ಲಿ ಏನಿಲ್ಲ, ಯಾಕೆ ಕೊಡ್ತಾ ಇದ್ದೆ ಇದನ್ನ?
ನಾನು ಕೊಟ್ಟ.
ಅಲ್ಲಿಲ್ವಾ?
ಏ ಇದ್ಕೊಂಡ
ನೀನೇ ಕೇಳಿದ್ದು ಜ್ಯೂಸ್ ಬೇಕು ಅಂತ, ಕುಡಿ.
ಹತ್ತದ ಹೆಂಗ ಹತ್ಬಿಟ್ಟು ಇಳಿಯೋದು ಈ ಥರ.
ಜಾರ್ತದೆ.
ಓಯ್ ಓಯ್ ಓಯ್, ನನ್ ತೊಳಿಯ ಕಣೋ ಗಗನ. ಇಲ್ಲಿ ಜಾರಬಂಡಿ ಆಯ್ತೊಳೆ.
ನನ್ನ ಜಾರು ಬುಂಡೆ ಜಾರು ಬುಂಡೆ ಜಾರು ಬುಂಡೆ. ಹೆಂಗ್ ನಗಾಡ್ತಾಳೆ ಹೇಳು.
ಅಯ್ಯೋ
ಖಾಲಿ ಖಾಲಿಯಾ.
ಏಯ್ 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 ಬಿದ್ದೆ ಕಣೋ.
ಬಲು ಬಲು.
ಬಾಯ್ ಬಾಯ್. ಅಪ್ಪ, ಈಗ ಒಂದ್ ಕೆಳಗಡೆ ಹಿಡಿದ್ವಿ, ಮತ್ತೆ ಈಗ ಇನ್ನೊಂದು ಬೆಟ್ಟ ತಿಳಿಬೇಕು. ಒಂದ್ ಬೆಟ್ಟ ಆಯ್ತು. ಯಪ್ಪ ಏನು ಎಂತ ಫುಲ್ ಹುಲ್ಲುಗಾವಲು ಗೈಸ್.
ತೋಳು ರಾಮನ ಬಂಟನ ಏನು
ಸೇವಕರೇ, ಅವರಿಗೋಸ್ಕರ ಗಾಳಿಯನ್ನು ಬಿಸಿ. ಈ ಸೇವಕಿಗೂ ಸ್ವಲ್ಪ ಬಿಸಿ. ಮೇಲೋದ್ಮೇಲೆ ಅವರು ಮನೆಗೆ ಹೋದ್ಮೇಲೆ ನಮಗೆ ಸ್ವಲ್ಪ ಬೀಸ್ಬೇಕು.
ಸೇವಕಿ, ನೀನು ಸ್ವಲ್ಪ ದೂರ ಇರು ಸೇವಕಿ.
ಎಂತದ
ಎಂತ ಕರ್ಮ, ಅಡಬ್ಬೆ ನಾಯಿ
ಎಂತದ ಏ ಶೋಕಿ ಅಂತ.
ಎಂತ ಆಡ್ತೀರ ನೀವು?
ಏ ಹಂಗಂತ ಬಂದು ನಿಮ್ಮ ಹತ್ರ ಪ್ರಾಣಿ ಪಕ್ಷಿ ಕಂಪ್ಲೇಂಟ್ ಮಾಡಿದ್ವಾ?
ಇಕ್ಕ. ಗೈಸ್, ನಾವು ಅಲ್ಲಿ ಹೋಗಿದ್ದೋ ಕಲ್ ಮುಂದೆ ನಿಮ್ಗೆ ತೋರಿಸಿದ್ವಿ ಒನ್ಕೆ ಮುಂದೆ. ಇವಾಗ ಇಲ್ಲಿ ಹಿಡ್ದಿದ್ದೀವಿ ಇಷ್ಟು ದೂರ.
ಶೋಕಿ ಅಂತ. ಏಯ್
ಆದ್ರೂ ಎನರ್ಜಿ ಇರ್ಲಿಲ್ಲ ಗಾಯ್ಸ್. ನಾನು ಮುಂದೆ ನಿಂತು ಲೀಡ್ ಮಾಡಿ.
ಸತ್ಗೀತ್ ಓದಿಯ ಸುಮ್ಮನಿರು ಮಗ.
ಗೈಸ್, ಫೈನಲಿ ಕೆಳಗೆ ರೀಚ್ ಆಗಿದ್ವಿ.
ಅಯ್ಯಪ್ಪ, ಫೈನಲಿ ಫೈನಲ್ ಡೆಸ್ಟಿನೇಷನ್ ಇದು.
ಇಳ್ದಿದ್ ಗೊತ್ತಾಗ್ಲಿಲ್ಲ, ಹತ್ತಿದಂತೂ ಕಷ್ಟ ಆಯ್ತು.
ಅತ್ಯಂತ ಕಷ್ಟ ಆಯ್ತು ಇಳಿದಿದ್ದು. ಓಕೆ, ಗೊತ್ತಾ ಅಂದರೆ ಹೋಗಿದ್ವಲ್ಲ, ಹೋಗಿದ್ದ ದಾರಿ ಗೊತ್ತಿತ್ತು, ಸೊ ಬೇಗ ಇಳಿದ್ವಿ. ಇದೇ ಲಾಸ್ಟ್ ಒಂದು ಇಳಿದ್ಬಿಟ್ರೆ ಮುಗೀತು. ಇದು ಕಷ್ಟ ಇದೆ ಇಳಿಯೋಕ್ಕೆ, ಜಾರ್ ಬಿಡ್ಬೋದು.
ಮಾಡ್ಕೊಂಡವಳು ಇನ್ನೂ 3 ಸತಿ ಬರ್ತೀನಿ ಅಂತ.
ಒಂದ್ಸತಿಗೆ ಸಾಕಾಯ್ತು ಗೈಸ್. ಅಂದರೆ ತುಂಬ ಕಷ್ಟ ಇದೆ. ನೀವು ಟ್ರೆಕ್ಕಿಂಗ್ ಮಾಡಬೇಕು, ಒಂದು ಒಳ್ಳೆ ಎಕ್ಸ್ಪ್ಲೋರ್ ಮಾಡಬೇಕು ಜಾಗನ ಅಂದರೆ ಬನ್ನಿ. ಫುಲ್ ಜಾಗ ತೋರಿಸಿದೀವಿ ಹೆಂಗಿರುತ್ತೆ ಏನು ಅಂತ.
ತುಂಬಾ ಕಷ್ಟ ಅಂತಲ್ಲ, ಇದಕ್ಕಿಂತ ಕಷ್ಟ ಇರೋದು ಬೇಜಾನಿದೆ.
ಬಟ್
ಮಾಡ್ರೇಟ್ ಬರ್ಬೋದು.
ಆದ್ರೆ ಏನು ಗೊತ್ತಾ, ಈಸಿ ಈಸಿ ಅಂತ ಹೇಳಿ ಮೈಂಡ್ ಫಿಕ್ಸ್ ಮಾಡ್ಕೊಂಡು ಕರ್ಕೊಂಡ್ಬರೋದು.
ಹಾ, ನಾವ್ ಹಂಗೆ ಅನ್ಕೊಂಡಿದ್ವಿ, ತುಂಬಾ 15 ಮಿನಿಟ್ಸ್ ಟ್ರೆಕ್ ಅಂತ
ಹೌದು,
ಬಟ್ ಇದು ಈಸಿನೇ, ಮೀಡಿಯಮ್ ಅಲ್ಲ.
ಹೇಳ್ಬಿಟ್ಟು.
ಬಟ್ ಹತ್ತೋದಿಳೆ ತುಂಬ ಇದೆ, ಕಲ್ಲುಗಳೆಲ್ಲ ಜಾರುತ್ತೆ.
ಮೀಡಿಯಮ್ ಅಲ್ಲ ಅಂತ ನಾನು
ಪಾತ್ ಈಸಿ ಇಲ್ಲ ಅಷ್ಟೆ.
ಇಲ್ಲ
ಬೆಲ್ಲಿಲ್ಲ, ಬ್ರೇಕ್ ಇಲ್ಲ, ಡ್ಯಾಶ್ ಹೊಡೆದೇ ಕೇಸ್ ಇಲ್ಲ ಅಂತ ಇವಾಗ ಗಾಡಿ.
ತಾವ್ಕೊಂಡು ಹೋಯ್ತಾವಳ, ಜಾರ್ತಾವಳ ಅಲ್ಲಿ.
ಪ್ಯಾಂಟ್ ಹೋಗ್ಬಿಡ್ಲಿ.
ಲೇ ಹಿಂಗ್ ಹಿಡ್ಕೊಂಡ್ ನಿಮ್ಗೆ
ನಾನ್ ನೋಡು ಪೂರ್ತಿ ಚಪ್ಪಲಿ ಮೇಲೆ ಕೂತಿದ್ದೀನಿ.
ಇವನೊಬ್ಬ ಬಂದ ಟ್ರೈನಿಂಗ್ ಕೊಡಕ್ಕಿಲ್ಲಿ.
ಜಾರದು 10 ಗಂಟೆ ಜಾರಪ್ಪ ನೋಡ್ತೀನಿ, ಅದು ಹೆಂಗ್ ಜಾರ್ತೀಯ? ಹಲೋ, ಕಲ್ಲಾಯ್ತಕಲ್ಲ.
ಗೈಸ್, ನಾವು ತಿಂಡಿಗೆ ಪಾಂಡವಪುರ ಫೇಮಸ್ ಶಿವಪ್ಪ ಇಡ್ಲಿ ಹೋಟೆಲ್ಗೆ ಬಂದಿದ್ದೀವಿ. ನಾನು ಹರಸಾಹಸ ಮಾಡಿ ಅಲ್ಲಿ ಇಲ್ಲಿ ನೋಡಿ ಕ್ರೌಡ್ ಮಧ್ಯೆ ಹೋಗಿ ಟೋಕನ್ ತಗೊಂಡಿರೋದು. 21ನೇ ಟೋಕನ್ ನಂಬರ್ ಕೊಟ್ಟವ್ರೆ.
21ನೇ ಟೋಕನ್ ಇವಾಗ ಇನ್ನೂ 14 ಏನೋ ನಡೀತಾ ಇದೆ. ಇನ್ನೂ 10 ನಂಬರ್, 9, 8 ನಂಬರ್ ಕಾಯ್ಬೇಕು.
ಹೆಂಗ್ ಫೇಮಸ್ ಆಗ್ಬಿಡ್ತಲ್ಲ. ಇಲ್ಲ, ಒಬ್ಬೊಬ್ರು ಟೇಸ್ಟ್ ನೋಡಿನೂ ಬರ್ತಾರೆ.
ಬರ್ತಾರೆ. ನಾವು ಟೇಸ್ಟ್ ನೋಡೋಣ ಅಂತಾನೆ ಬಂದಿದೀವಿ. ಟೇಸ್ಟ್ ನೋಡೋಣ ಹೆಂಗಿದೆ ಅಂತ. ಟೇಸ್ಟ್ ಹೆಂಗಿದೆ ಅಂತ ಗೊತ್ತಿಲ್ಲ, ತಿನ್ಬಿಟ್ಟು ಟೇಸ್ಟ್ ಇಷ್ಟ ಆಯ್ತು. ಬಂತು ನೋಡಿ ಶಿವಪ್ಪ ಇಡ್ಲಿ. ಚಟ್ನಿ ಬೆಣ್ಣೆ ಹಾಕಿದ್ರೆ ಒಳಗಡೆ ಬೆಣ್ಣೆ ಹಾಕಿ ಅದ್ರ ಮೇಲೆ ಚಟ್ನಿ ಹಾಕಿರೋದು. ಹೆಂಗೈತೆ ಟೇಸ್ಟು? Worth hype. ಹಾ, ಇಡ್ಲಿಯ ನಂತರ ಒಂದು ಸಖತ್ತಾಗಿರೋ coffee.
ಬೇಡ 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 ಬೇಡ, this is not fair, ನಾನು this is not fair.
ಲೋ ನಂಗೆ ಇವಳು ನಂಗೆ ಮತ್ತೆ ತಂದ್ಕೊಡೋದು.
ನಮ್ಮ ಅಕ್ಕ ನನಗೆ ತಂದು ಕೊಡ್ತಾನೆ.
Thank you, thank you ಮಗಳೇ.
ಅಕ್ಕಲ್ಲ ತಂಗಿ.
ಆಯ್ತು ಆಯ್ತು, ತಂಗಿ ತಂದು ನೋಡೋ ತಂಗಿ.
ಇದು ನಿಂಗೋಸಿನಾ?
ಈಗ 18:30, ಈಗ 18:30.
ಶುಗರ್ಲೆಸ್ ಕಾಫಿ. ಸಖತ್ತಾಗಿರೋ ಕಾಫಿ ಕುಡಿದ್ವಿ ಕಾಫಿ ಮಂತ್ರಳಿ ಗೈಸ್. ಅಂಡ್ ಶಿವಕುಮಾರ್ದು
ಏನ ಹೆಂಗೆ ಹೆಂಗೆ?
ಅಯ್ಯೋ, ಇದ್ರಲ್ಲ ಇನ್ಸ್ಟಾಗ್ರಾಮ್ ನೋಡಲ್ಲ, ಸುಮ್ಮನೆ ನಿಂತ ನನಗೆ ಏನೆಲ್ಲ ಮಾತಾಡ್ತೀನಿ.
ನೀವು ಮಾತಾಡ್ತೀರಿ, ಈ ಕಡೆ ಬನ್ನಿ. ಕುಂತಿ ಬೆಟ್ಟ ಅಡ್ವೆಂಚರ್,
ಕುಂತಿ ಬೆಟ್ಟ ಸಖತ್ತಾಗಿತ್ತು ಗೈಸ್.
ಮಾತಾಡವ.
ಕುಂತಿ ಬೆಟ್ಟ ಅಡ್ವೆಂಚರ್ ಇಲ್ಲಿಗೆ ಮುಗೀತು.
ನೀವು ಎಕ್ಸ್ಪ್ಲೋರ್ ಮಾಡಿ ಒಂದ್ಸಲ.
ಕುಂತಿ ಬೆಟ್ಟ ಸಕ್ಕತ್ತಾಗಿತ್ತು guys. Full calories full burn ಆಯ್ತು. ಇಲ್ಲಿ ಬಂದು 20 ಇಡ್ಲಿ ತಿಂದ್ವಿ, ಅದೆಲ್ಲ ಕ್ಯಾಲರೀಸು ಡೌನ್ ರಿಕವರ್ ಮಾಡ್ಕೊಂಡಿದ್ವಿ.
ಕ್ಯಾಲರಿ ರಿಕವರಿ ಮಾಡಿದೀವಿ.
ಮತ್ತೆ ಒಂದು ಒಳ್ಳೆ ಕಾಫಿ ಕೊಟ್ಟು ಅಣ್ಣ ಕಾಫಿ ಮಂತ್ರದಲ್ಲಿ ಸಕ್ಕತ್ತಾಗಿತ್ತು.
ನಾನು ಬರ್ತಾ ಇದ್ನಾ?
ಸೊ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಇನ್ನು ಫನ್ಗಾಗಿ ನೆಕ್ಸ್ಟ್ ಬ್ಲಾಗ್ ಚೆಕ್ ಮಾಡಿ.
ಮುಂದಿನ ವ್ಲಾಗಲ್ಲಿ ಸಿಗೋಣ.
ಇನ್ನು ನಾಳೆ
ಟಿಲ್ then
ನೆಕ್ಸ್ಟ್ ವ್ಲಾಗ್ ಎಲ್ಲ ಬರೀ ಫನ್ನೇ ಇರುತ್ತೆ, ಚೆಕ್ಔಟ್ ಮಾಡಿ.
ಚೆಕ್ ಮಾಡಿ ಗೈಸ್.
ಚೆಕ್ಔಟ್ ಮಾಡಿ.
ಬಾಯ್.
ಬಾಯ್, ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗ್ತೀವಿ. ಬಾಯ್.
ಬಾಯ್ ಬಾಯ್.